ರಸ್ತೆ ಅವಾಂತರ, ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ, ಜನಪ್ರತಿನಿಧಿಗಳ ಅಸಹಾಯಕತೆ, ಜನರ ಜೀವಕ್ಕೆ ಇಲ್ಲಿಲ್ಲ ಬೆಲೆ. ಸಕಲೇಶಪುರ ತಾಲೂಕಿನ ಅಗಲಟ್ಟಿ ಹತ್ರ ಹಾನ್ಬಾಳ್ ರಸ್ತೆ ಭಾಗದಲ್ಲಿ ಆಡಳಿತ ವರ್ಗದಿಂದ ಯಾವುದೇ ದುರಸ್ತಿ ಕಾರ್ಯ ಕೈಗೊಳ್ಳದ ಕಾರಣ ಜನಜೀವನ ಕಷ್ಟಕ್ಕೆ ತುತ್ತಾಗಿದೆ. ಈ ರಸ್ತೆ ಮೂಡಿಗೆರೆ ಸಕಲೇಶಪುರ ಸಂಪರ್ಕಿಸುವ ಪ್ರಮುಖ ರಾಜ್ಯ ಹೆದ್ದಾರಿಯಾಗಿದ್ದು, ಈ ಮುಖ್ಯ ರಸ್ತೆಯ ಮೂಲಕ ಪ್ರತಿದಿನ ಅನೇಕ ವಾಹನಗಳು ಸಂಚಾರ ಮಾಡ್ತಿದ್ದು, ವಾರಾಂತ್ಯದಲ್ಲಿ ಹೆಚ್ಚಿನ ಪ್ರವಾಸಿಗರು ಹೋಮ್ ಸ್ಟೇ ಹಾಗೂ ರೆಸಾರ್ಟ್ಗಳಿಗೆ ಭೇಟಿ ಕೊಡ್ತಾರೆ. ಸಾಮಾಜಿಕ ಹೋರಾಟಗಾರ ಅವರೇಕಾಡು ಪೃಥ್ವಿ ಅವರು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪರಿಹಾರ ಕಂಡು ಬಂದಿಲ್ಲ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಯಾವುದೇ ಪಕ್ಷ ಆಡಳಿತಕ್ಕೆ ಬಂದರೂ ರಸ್ತೆ ದುರಸ್ತಿ ವಿಷಯದಲ್ಲಿ ಸ್ಪಂದನೆ ಸಿಗದೇ ಇರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮಳೆಯ ಸಂದರ್ಭದಲ್ಲಿ ನೀರು ಚರಂಡಿ ನಿರ್ವಹಣೆ ಇಲ್ಲದ ಕಾರಣ ರಸ್ತೆ ಮೇಲೆ ಹರಿದು ಬಂದು ಅಲ್ಲಲ್ಲಿ ಮೋರಿಗೆ ಧುಮುಕುವಾಗ ರಸ್ತೆಯ ಮಣ್ಣು ತೊಳೆದುಕೊಂಡು ಹೋಗಿ ಕುಸಿದು ಟಾರ್ ರಸ್ತೆಗೆ ಹೊಂದಿಕೊಂಡಂತೆ ಹೊಂಡ ಬಿದ್ದಿರೋದು ವಾಹನ ಸವಾರರಿಗೆ ತೀವ್ರ ತೊಂದರೆ ಉಂಟು ಮಾಡ್ತಿದೆ. ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಸಂಚಾರ ಮಾಡೋ ಪರಿಸ್ಥಿತಿ ಎದುರಾಗ್ತಿದೆ. ತೋಟಕ್ಕೆ ಹೋದ್ರೆ ಆನೆ ಕಾಟ, ರಸ್ತೆಗೆ ಬಂದ್ರೆ ಗುಂಡಿ ಕಾಟ. ನಮ್ಮ ಮಲೆನಾಡಿನ ಸ್ಥಿತಿ ಇದೀಗ ಹೀಗಾಗಿದೆ. ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ದೊಡ್ಡ ದುರಂತ ತಪ್ಪದು ಅಂತ ಸಾರ್ವಜನಿಕರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.